Okay, segmenting. Segmenting ಅಂತ ಹೇಳಿದ್ರೆ ಪದವನ್ನು, ಕೇಳಿಸ್ಕೊಳ್ಳೋ ಪದವನ್ನು ಅಥವಾ ನೋಡಿರೋ ಪದವನ್ನು ಬಿಡಿಸೋದು. ಅಕ್ಷರಗಳು ಇರೋದನ್ನು ಬಿಡಿಸಿ ಬಿಡಿಸಿ ಸಪ್ರೇಟಾಗಿ ಅದರ ಅಕ್ಷರಗಳನ್ನು ಉಚ್ಚಾರಣೆ ಮಾಡಿ ಉಚ್ಚಾರಣೆಯನ್ನು ಒಟ್ಟಿಗೆ ಹೇಳೋದಕ್ಕೆ ನಾವು ಸೆಗ್ಮೆಂಟ್ ಅಂತ ಹೇಳ್ತೀವಿ. segmenting. Segmenting ಅಂದರೆ ಏನು ಇಲ್ಲ, ಬಿಡಿಸೋದಷ್ಟೇ. ಈಗ ನೋಡಿ, ಇಲ್ಲಿ ಬ್ಲ್ಯಾಂಕ್ ಅಂತಿದೆ ಕನ್ನಡದಲ್ಲಿ ಅಲ್ವಾ? ಕನ್ನಡದಲ್ಲಿ ಬ್ಲ್ಯಾಂಕ್ ಅಂತಿದೆ, ಬಟ್ ಇದ್ರ ಸ್ಪೆಲ್ಲಿಂಗ್ ಗೊತ್ತಿಲ್ಲ ನಿಮಗೆ, ಇಂಗ್ಲೀಷಲ್ಲಿ ಬರೆಯೋದು ಹೇಗೆ ಅಂತ ಗೊತ್ತಿಲ್ಲ. ಬಟ್ ಬ್ಲ್ಯಾಂಕ್ ಅಂತ ನಾನು ಹೇಳಿದೆ ಅಂತ ಇಟ್ಕೊಳ್ಳಿ. ಬ್ಲ್ಯಾಂಕ್ ಅಂತ ಹೇಳಿದಾಗ ನೀವು ಬರಿಬೇಕಾಗುತ್ತೆ ಅದನ್ನು. ಕ್ಲಾಪ್, ಕ್ಲಾಪ್ ಅಂತ ನಾನು ಹೇಳ್ತೀನಿ, ನೀವು ಬರಿಬೇಕು. ಗ್ಲ್ಯಾಂಡ್ ಬರಿಬೇಕು. ಹೇಗೆ ಬರಿತೀರಾ? ಸೊ ಅದಕ್ಕೆ ನಮಗೆ ಒಂದು ಮೆಥಡ್ ಇದೆ. ಅಂದರೆ ಏನೂ ಇಲ್ಲ, ನಿಮಗೆ ಹೇಳ್ಕೊಟ್ಟಿರೋದೆ. ಈಗ ನೋಡಿ, ಫಸ್ಟ್ ನಾವೇನು ಮಾಡೋಣ, first blank, blend, blink, block ಮತ್ತು ಬ್ಲರ್ ಈ ಪದನ ತಗೊಳ್ಳೋಣ. ಇದನ್ನು ಹೇಗೆ ಇಂಗ್ಲೀಷಲ್ಲಿ ಅದಕ್ಕೆ ಈಗ ನೀವು ಈಗ ನಿಮ್ಮ ಕಣ್ಮುಂದೆ ಇಂಗ್ಲೀಷ್ ಇಲ್ಲ, ಕನ್ನಡ ಮಾತ್ರ ಇದೆ. ಕನ್ನಡ ನಾನು ಯಾಕೆ ಬರ್ದಿರೋದು ಅಂತ ಹೇಳಿದ್ರೆ ಸ್ವಲ್ಪ ಬೇಗ ಗೊತ್ತಾಗಲಿ ಅಂತ. ಇಲ್ಲಾಂದರೆ ನಾನು ಬ್ಲ್ಯಾಂಕ್ ಅನ್ನೋದಕ್ಕೆ ಏನು ಹೇಳಬೇಕು ಅದನ್ನು ನೀವು ಬರೀ ಅಕ್ಷರ ರೂಪದಲ್ಲೇ ಹೇಳಬೇಕಾಗುತ್ತೆ. ಸೊ ಈಗ ಬ್ಲ್ಯಾಂಕ್ ಅಂತಿದೆಯಲ್ವಾ, ಇದನ್ನು ಫಸ್ಟು ನಾವು ಕನ್ನಡದಲ್ಲೇ ಅದನ್ನು ಬಿಡಿಸ್ಕೋಬೇಕು. ಹೇಗೆ? ಕನ್ನಡದಲ್ಲಿ ಇಲ್ಲಿ ಒತ್ತಕ್ಷರ ಇದೆ, ಬಾ ಇದೆ, ಲಾ ಇದೆ, ಆ ಇದೆ, ಒತ್ತಕ್ಷರ. ಫಸ್ಟು ಕನ್ನಡದಲ್ಲೇ ನಾವು ಒತ್ತಕ್ಷರನ ಬಿಡಿಸ್ಕೊಂಡಾಗ ಏನು ಬರುತ್ತೆ ನೋಡಿ, ಬ ಲ್ ಆ ನ್ ಕ್. ಕನ್ನಡದಲ್ಲೇ ಅದನ್ನು ಬಿಡಿಸ್ಕೊಳ್ಳಿ. ಬ ಏನು ಬರುತ್ತೆ? ಬ ಲ್ ಆ ನ್ ಕ್. ಸೊ ಈಗ ಇದಕ್ಕೆ ಫೋನಿಕ್ಸ್ ಅಲ್ಲಿ ನೀವು ಅಕ್ಷರ ಹಾಕ್ತಾ ಹೋಗಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಬ. ಸೊ ಅಕ್ಷರ ಹಾಕಿದಾಗ ನಿಮಗೆ ಏನು ಬರುತ್ತೆ? ಬಿಗೆ ಬ ಅಲ್ಲ, ಬ ಲ್ ಆ ನ್ ಕ್, ರೈಟ್. ಸೊ ಬ ಬ ಲ್ ಲ್ ಆ ಆ ನ್ ನ್ ಕ್ ಕ್. So this is how you write. ಹೀಗೆ ನೀವು ಬರೆಯೋದು. ಒಂದು ಪದ ನಿಮಗೆ ಗೊತ್ತಿರಬೇಕು, ಆ ಪದದ ಸಣ್ಣ ಸಣ್ಣ ಅಕ್ಷರಗಳ ಉಚ್ಚಾರಣೆ ಗೊತ್ತಿದ್ರೆ ನಿಮಗೆ ಅಕ್ಷರಗಳನ್ನು ಬರೀಬೋದು. ಬ್ಲ್ಯಾಂಕ್ ಅಂತ ಒಂದೇ ಸಲ ಹೇಳ್ಬಿಡ್ತೀವಿ. ಬ್ಲ್ಯಾಂಕ್ ಅನ್ನೋದು single syllable word, like blank ಪಟ್ ಅಂತ ಹೇಳ್ಬಿಡ್ತೀನಿ ನಾನು. ಬಟ್ ಅದರಲ್ಲಿ ಎಷ್ಟು ಶಬ್ದಗಳಿದೆ? 5 ಶಬ್ದಗಳಿದೆ. ಬ ಲ್ ಆ ನ್ ಕ್. ಅದನ್ನು ಬ್ಲ್ಯಾಂಕ್ ಅಂತ ನಾನು ಫಾಸ್ಟಾಗಿ ಹೇಳಿರೋದನ್ನು ಸ್ಲೋ ಮೋಷನಲ್ಲಿ ನೀವು ಮಾಡ್ಕೋಬೇಕು. ನಾನು ಹೇಳ್ತೀನಿ ಈಗ ಬ್ಲ್ಯಾಂಕ್ ಬರೀರಿ, ಬ್ಲ್ಯಾಂಕ್. ಈಗ ಅವರು ಸರ್ ಹೇಳಿದ್ರು ಬ್ಲ್ಯಾಂಕ್ ಅಂತ ಹೇಳಿದ್ರು, ಅದು ಹೆಂಗೆ ಬರೆಯೋದು ಈಗ? ಸೊ ಬ್ಲ್ಯಾಂಕ್, ನೀವೇ ಅದನ್ನು ಸ್ಲೋ ಮೋಷನ್ ಮಾಡ್ಕೊಳ್ಳಿ. Blank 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 blank, ಬ ಲ ಆಂಕ್, ಬ್ಲ್ಯಾಂಕ್. ಇಷ್ಟೇ ಇರೋದು ಇದರಲ್ಲಿ, ರೈಟಿಂಗಲ್ಲಿ ಇಷ್ಟೇ ಇರೋದು. ಓಕೆ, ಸೊ ಈಗ ಈ ಪದ ನೋಡಿ, ಬ್ಲೆಂಡ್ ಅಂತ ಇದೆ. ಇದರಲ್ಲಿ ನಾವು ಈ ಒತ್ತಕ್ಷರ, ಎಲ್ಲ ಒತ್ತಕ್ಷರ ಇದೆಯಲ್ಲ, ಬ್ಲೇ ಒತ್ತಕ್ಷರ. ಸೊ ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕಲ್ತಿದ್ರೂ ಕೂಡ ಅದನ್ನು ನೀವು ಮತ್ತೆ ಅದನ್ನು ಬಿಡಿಸಿ ನೋಡಿದಾಗ ಏನಾಗುತ್ತೆ ನೋಡಿ, ಬ್ಲೆಂಡ್ ಅಂತ ಬಂದಾಗ ಬ ಇದೆ, ಲ್ ಇದೆ, ಎ ಇದೆ, ನ್ ಇದೆ, ಡ ಇದೆ, ರೈಟ್? ಸೊ ಇವೆಲ್ಲದಕ್ಕೂ ಅಕ್ಷರ ಹಾಕೊಂಡು ಹೋಗಿ, ಬ ಲ ಎ ನ್, which becomes blend. Okay, ಈಗ ನಾನು ಹೇಳಿದ್ದು ನಿಮಗೆ ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕಲಿಸ್ಕೊಟ್ಟಿದ್ದೀನಿ ಅಲ್ವಾ? ಅದು ಒಂದು ಹೆಜ್ಜೆ ಮುಂದೆ. ನೀವು ಬೇಸಿಕ್ಕಿಂದ ನೀವು ಬರಿಬೇಕು ಅಂತ ಹೇಳಿದ್ರೆ ಕ್ಯಾಟ್ ಅಂತ ಬರಿಬೇಕು. ಕ್ಯಾಟ್ ಅಂತ ಬರಿಬೇಕಾದ್ರೆ ಹೆಂಗೆ ಬರಿತೀರಾ? ಕ್ at cat, CVC. So ಇದು ಆಲ್ರೆಡಿ ನಿಮಗೆ ಬ್ಲಾ ಬ್ಲೇ ಬ್ಲಿ ಬ್ಲಾ ಗೊತ್ತಿದ್ದರೆ ನೀವು ಇದನ್ನು ಈಸಿಯಾಗಿ ಬರಿಬೋದು, ಅಷ್ಟೇ ವ್ಯತ್ಯಾಸ. ಗೊತ್ತಿಲ್ಲ ಅಂತ ಹೇಳಿದ್ರೆ ಈಗ ಒಂದೊಂದೇ ಅಕ್ಷರನ ಬಿಡಿಸಿ ಬಿಡಿಸಿ ಬರಿಬೇಕಾಗುತ್ತೆ. ಸೊ ರೈಟಿಂಗ್ ಹೀಗೆ ಪ್ರತಿಯೊಂದು ಸೌಂಡ್ಸು ನಿಮಗೆ ಮೈಂಡಲ್ಲಿ ಸ್ಲೋ ಮೋಷನಲ್ಲಿ ಓಡ್ತಾ ಇರಬೇಕು. ಬ್ಲಾ ಅಂದ್ರೆ ಏನು? ಬ ಲ್ ಆ ಬ್ಲಾ ಬ್ಲೇ ಬ್ಲಿ ಬ್ಲಾ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದರೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ನಿಮಗೆ. ನಾನು ಬ್ಲೆಂಡ್ ಅಂತ ಹೇಳಿದ ತಕ್ಷಣ ನೀವು BLE first ಬರೆದ್ಬಿಡ್ತೀರಾ, ಆಮೇಲೆ ಯೋಚನೆ ಮಾಡ್ತೀರಾ ಅಲ್ಲಿ N ಬರಿಬೇಕಾ, M ಬರಿಬೇಕಾ, T ಬರಿಬೇಕಾ ಅಂತ. ಓಕೆ, ಬ್ಲಿಂಕ್ ಅಂತ ಹೇಳ್ತೀನಿ, BL ಬರೆದ್ಬಿಡ್ತೀರಾ, I ಬರಿಬೇಕಾ, E ಬರಿಬೇಕಾ, A ಬರಿಬೇಕಾ, ಆಮೇಲೆ ನೋಡ್ತೀರಾ, ರೈಟ್? ಹೀಗೆ ಬರಿಬೇಕಿದ್ದನ್ನು. ನೆಕ್ಸ್ಟ್ ನೋಡಿ, ಬ್ಲಿಂಕ್ ಅಂತಿದೆ. ಬ್ಲಿಂಕಲ್ಲಿ ಎಷ್ಟು ಶಬ್ದಗಳಿದೆ ನೋಡಿ, ಒಂದಿದೆ, 2 3 4 5 ಶಬ್ದಗಳಿದೆ. ಅದನ್ನು ಯಾವ್ಯಾವ ಶಬ್ದಗಳು ಅಂತ ನಾವು ನೋಡಬೇಕು ಅಂತ ಹೇಳಿದ್ರೆ ನೋಡಿ, ಬ ಲ್ ಇ ನ್ ಕ್. ಇದನ್ನು ಇಂಗ್ಲೀಷಲ್ಲಿ ಬರೀರಿ, ಏನಾಗುತ್ತೆ ಅದು? ಬ ಲ್ ಇ ನ್ ಕ್. ಓಕೆ, ಹಾಗೆ ಬ್ಲಾಕ್. ಬ್ಲಾಕ್ ನಾನು ಮೊದಲೇ ಹೇಳಿದ್ದೀನಿ, ಮೇಲ್ಗಡೆ ಒಂದು ಲೈನ್ ಹೇಳಿದ್ರೆ ಅದು ಆ ಆ ಬ್ಲಾ ಅಲ್ಲ, ಬ್ಲಾಕ್. ಓಕೆ, ಸೊ ಬ್ಲಾಕ್ ನೀವು ಸಿಂಪಲ್ ಆಗಿ ಹೇಳೋದಾದ್ರೆ ಅದನ್ನು ಬಿಡಿಸೋದ್ರೆ ನೋಡಿ, ಬ ಲ್ ಆ ಕ್ ಬ್ಲಾಕ್. ಸೊ ಇದನ್ನ ಅಕ್ಷರ, ಈ ಬಿ ಅಕ್ಷರನ ಬರ್ಕೊಳ್ತಾ ಹೋದ್ರೆ ಬ ಲ್ ಆ ಕ್ ಸಿ ಕೆ. ಸಿ ಕೆ ನಿಮಗೆ ಅದ್ಯಾಕೆ ಡಬಲ್ ಸಿ ಕೆ ಯಾಕೆ ಹಾಕಬೇಕು? ಒಂದೇ ಕೆ ಹಾಕ್ಬೋದಲ್ಲ, ಅಲ್ಲ ಸಿ ಹಾಕ್ಬೋದಿಲ್ಲ, ಕೆ ಹಾಕ್ಬೋದಲ್ವಾ? ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ ಯಾಕೆ ಸಿ ಕೆನ ಹಾಕಬೇಕು, ಯಾವ್ಯಾವ ಪದಗಳಲ್ಲಿ ಸಿ ಕೆ ಬರುತ್ತೆ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಬ್ಲರ್, ಬ್ಲರ್ ಅಂತಿದೆ. ಇದರಲ್ಲಿ ಎಷ್ಟು ಅಕ್ಷರ ಇದೆ ನೋಡಿ, ಬ ಲ ಅ ರ್. ಓಕೆ, ಸೊ ಇದನ್ನು ಸ್ಲೋ ಮೋಷನಲ್ಲಿ ಸ್ಲೋ ಆಗಿ ನೀವು ಹೇಳಿ, ಬ ಲ ಅ ರ್, ಬ್ಲರ್. ಇದನ್ನು ಇಂಗ್ಲೀಷಲ್ಲಿ ಹೇಳೋದಾದ್ರೆ ಬ ಬಿ ಲ್ ಅ ರ್, ಬ್ಲರ್. ರೈಟಿಂಗ್ ಕ್ಲಾಸು ಇಷ್ಟೇನೆ, ಏನಿಲ್ಲ. ನೀವು ಶಬ್ದನ ಕರೆಕ್ಟಾಗಿ ಕೇಳಿಸ್ಕೋಬೇಕು, ಅದನ್ನು ಸರಿಯಾದ ರೂಪ, ಅದರ ಸರಿಯಾದ ಅಕ್ಷರ, ಅದಕ್ಕೆ ಹೊಂದುವಂತಹ ಆ ಶಬ್ದಕ್ಕೆ ಹೊಂದುವಂತಹ ಅಕ್ಷರ ಯಾವುದು. ಈಗ ನಾನು ನಿಮಗೆ ಫಸ್ಟ್ ಪಾರ್ಟ್ ಆಫ್ ಫೋನಿಕ್ಸ್ ಕಲಿಸ್ಕೊಟ್ಟೆ ಅಲ್ವಾ, ಆ ಬ ಕ್ ಡ. ಅದು ನಾನು ಅಕ್ಷರ ಬರೆದ್ರೆ ನೀವು ಹೇಳ್ತೀರಾ ಅದನ್ನು, ಅದ್ರ ಶಬ್ದ ಇದು ಅಂತ. ನಾನು ಕ್ ಅಂತ ಹೇಳಿದ್ರೆ ನೀವು ಬರೀಲಿಕ್ಕೆ ಸ್ವಲ್ಪ ಯಾವ ಶಬ್ದ ಹೇಳಿದ್ದಾರೆ, ಕೆ ಹೇಳಿದ್ರ, ಸಿ ಏನು ಸ್ ಅಂತ ಹೇಳಿದೆ, ಯೋಚನೆ ಮಾಡ್ತೀರಾ, ಸ್ವಲ್ಪ ಟೈಮ್ ಆಗುತ್ತೆ. ಬಟ್ ನೋಡಿದಾಗ ಹೇಳಲಿಕ್ಕೆ ಈಸಿ, ಕೇಳಿಸ್ಕೊಂಡು ಬರೀಲಿಕ್ಕೆ ಸ್ವಲ್ಪ ಕಷ್ಟ, ಟೈಮ್ ತಗೊಳುತ್ತೆ. ನಮ್ಮ ಮೆದುಳು ವರ್ಕ್ ಆಗೋದೇ ಹೆಂಗೆ.
ಓಕೆ, ಸೊ ಇದು ಕರೆಕ್ಟಾಗಿ ನೀವು ಕೇಳಿಸ್ಕೋಬೇಕು ಪದಾನ ಫಸ್ಟು. ನೆಕ್ಸ್ಟು ಡಿಕ್ಟೇಷನ್ ಇರುತ್ತೆ. ನಾನು ಅದು ಡಿಕ್ಟೇಷನ್ಗಿಂತ ಮುಂಚೆ ನಾನು ನಿಮಗೆ ಇದು ಕೊಟ್ಟಿರೋದು. ಓಕೆ, ಅಂದರೆ ನಾನು ನಿಮಗೆ ಪಾಠ ಮಾಡಿರೋದು, ಯಾಕೆಂದರೆ ಮುಂದೆ ಡಿಕ್ಟೇಷನಿಗೆ ನಿಮಗೆ ಪ್ರಾಬ್ಲಮ್ ಆಗಬಾರ್ದು. ಓಕೆ, ಸೊ ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಾನು ನಿಮಗೆ ಡಿಕ್ಟೇಷನ್ನ ಕನ್ನಡದಲ್ಲಿ ಕೊಡ್ತೀನಿ. ಕನ್ನಡದಲ್ಲಿರೋ ಪದನ ನೀವು ಇಂಗ್ಲೀಷಲ್ಲಿ ಬರೀಬೇಕು. ಇದು ಸುಮ್ಮನೆ ಜಸ್ಟ್ ಎಕ್ಸ್ಪೆರಿಮೆಂಟಿಗೆ ಅಷ್ಟೇ, ನಿಮ್ಮ ಸ್ವಲ್ಪ ರೀಚ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ನಾನು ಇಂಗ್ಲೀಷಲ್ಲೇ ಹೇಳ್ತೀನಿ ಪದನ, ಇಂಗ್ಲೀಷಲ್ಲೇ ನೀವು ಬರಿಬೇಕಾಗುತ್ತೆ. ಈಗ ಫಸ್ಟ್ ನೋಡಿ, ಇದೇನಿದು? ಸ್ಲ್ಯಾಪ್. ಸೊ ಎಲ್ಲರೂ ಇದೇ ಥರ ಬರ್ದಿದ್ದೀರಾ ನೋಡಿ, SLAP, ಸ ಲ app, slap. Slept, S L A P T, slept. Okay, slit. Slit ಹೇಗೆ ಹೇಳ್ತೀರಾ? S S L E T, slit. Okay, slot, slum, slap, slept, slit, slot, slum. Brand, bren, bring, broth, brush. Crab, cret, cricket, crock, crush. Drag, dress, drink, drop, drug. ಹಾಗೆ frank, fresh, frill, frog, frust. Next grant, gret, grill, gross, grunt. Right, next ನೋಡಿ, prank, press, prick, prop, pruss. Next trap, tress, trip, trop, trust. ಎಲ್ಲರೂ ಇದೇ ಥರ ಬರೆದಿದ್ದೀರಾ? ಆಲ್ರೆಡಿ ನಾನು ನಿಮಗೆ ಇದ್ರದ್ದು PDF ಕಳಿಸ್ಕೊಟ್ಟಿದ್ದೀನಿ. ಸೊ ಇದರಲ್ಲಿ ನಿಮಗೆ ಈಗ ನೋಡಿ, ಇದು ನಿಮಗೆ ಬರೀಲಿಕ್ಕೆ ಆಗ್ತಾ ಇದೆಯಾ? ಈಗ ನಾನು ಕೊಟ್ಟಿರೋದಲ್ಲಿ ನಾನು ಸ್ಲ್ಯಾಪ್, ಈಗ ನಾನು ಕನ್ನಡದಲ್ಲಿ ಬರೆಯೋದಿಲ್ಲ, ಹಾಗೆ ಡೈರೆಕ್ಟಾಗಿ ಹೇಳ್ತೀನಿ. ಡಿಕ್ಟೇಷನ್ ಬರ್ಕೊಳ್ಳಿ, ಫಸ್ಟ್ ವರ್ಡ್ ಸ್ಲ್ಯಾಪ್ ಬರೀರಿ ಅಂತ ಹೇಳಿದಾಗ ಆ ಸ್ಲ್ಯಾಪ್ ಅನ್ನೋ ವರ್ಡನ್ನು ಕರೆಕ್ಟಾಗಿ ತೊಗೊಂಡು ಅದನ್ನು ಸ್ಲೋ ಮೋಷನಲ್ಲಿ ಹಾಕಿ ಅದನ್ನು ಕರೆಕ್ಟಾಗಿ ಸ್ಪೆಲ್ಲಿಂಗ್ ಬರೆಯೋಕ್ಕೆ ನಿಮಗೆ ಬರಬೇಕು. ಓಕೆ, ಇದು ನೋಡಿ, ಇದನ್ನು ಕೊಟ್ಟಿದ್ದೆ ಅಲ್ವಾ ಡಿಕ್ಟೇಷನ್ಗೆ? ಬ್ಲ್ಯಾಂಕ್, ಬ ಲ್ ಆ blank, blend, blink, block, blur, clap, clever, clip, clock, club, gland, glen, glin, glot. Glot ಹೆಂಗೆ ಬರೀತೀರಾ? ಗ ಲ್ ಆ ಟ್, GLOT. Okay, glut ಹೆಂಗೆ ಬರಿಬೇಕು? ಗ ಲ್ ಅ ಟ್, GLUT. Flag, flesh, flip, flop, flush, plan, plent, plit, plot, plus. Okay, ಗೊತ್ತಾಯ್ತಲ್ಲ? ಸೊ ಈ ಥರ ಬರಿಬೇಕು ನೀವು ಸ್ಲೋ ಆಗಿ. ದೊಡ್ಡ ಪದನ ಮ್ಯೂಟ್ ಮಾಡ್ಕೊಳ್ಳಿ. ದೊಡ್ಡ ಪದನ ನೀವು ಬರಿಬೇಕಾದ್ರೆ ಅದನ್ನು ನಾವು ಸ್ಲೋ ಆಗಿ ಹೇಳ್ಕೊಂಡು ಅದರಲ್ಲಿ ಎಷ್ಟು ಅಕ್ಷರಗಳು ಬರ್ಬೋದು, ಯಾವ್ಯಾವ ಅಕ್ಷರಗಳು ಬರ್ಬೋದು, ಯಾವ ಅಕ್ಷರಕ್ಕೆ ಈ ಯಾವ ಶಬ್ದಕ್ಕೆ ಯಾವ್ಯಾವ ಶಬ್ದಗಳು ಬರುತ್ತೆ, ಆ ಶಬ್ದಕ್ಕೆ ಏನು ಅಕ್ಷರ, ಈ ಶಬ್ದಕ್ಕೆ ಏನು ಅಕ್ಷರ. ಗ್ಲಾಟ್ ಅಂತ ಬಂತು ಅಂದರೆ ಗ, ಜಿ, ಲ್, ಎಲ್, ಆ, ಓ, ಟ್, ಟಿ, ಅದು ಗೊತ್ತಿರಬೇಕು. ಗ ಅದೇ ಥರ ಇಲ್ಲಾಂದರೆ ನೀವು ಸ್ಪೆಲ್ಲಿಂಗ್ ಹೇಳೋದೇ ಬೇಡ, ಹಾಗೆ ಬರೆದ್ರಾಯ್ತು. ಗ್ಲಾಟ್, ಗ, ಲ್, ಆ, ಟ್, ಅದನ್ನು ಹಾಗೆ ಬರೆದ್ರಾಯ್ತು. ಓಕೆ, ಅರ್ಥ ಆಗ್ತಿದೆಯಾ ಎಲ್ರಿಗೂ? ಹೀಗೆ ರೈಟಿಂಗ್ ಹೀಗೆ ಬರೆಯೋದು, ಇಂಪ್ರೂವ್ ಮಾಡ್ಕೊಳ್ಳೋದು, ಅರ್ಥ ಆಯ್ತಲ್ವಾ? ಇನ್ನು ನಿಮಗೆ ರೈಟಿಂಗ್ ಕ್ಲಾಸ್ ಅಂತ ಇಷ್ಟೇ ಇರೋದು, ಸೆಗ್ಮೆಂಟಿಂಗ್ ಒಂದೇ ಪಾಠ ರೈಟಿಂಗಿಗೆ ಇರೋದು, ಬೇರೆ ಏನಿಲ್ಲ. ಮತ್ತೆಲ್ಲ ಗುರುತಿಸೋದಷ್ಟೇ. ನಾನು ಡಿಕ್ಟೇಷನ್ ಕೊಡ್ತಾ ಹೋಗ್ತೀನಿ, ಆ ಡಿಕ್ಟೇಷನ್ನ ನೀವು ಬರೀತಾ ಹೋಗಬೇಕು. ನಾನು ವರ್ಡ್ ಕಲಿಸ್ಕೊಡ್ತೀನಿ, ವರ್ಡ್ಸನ್ನು ನಾನು ಹೇಳ್ತೀನಿ, ಈ ವರ್ಡ್ಸ್ ಬರಿಬೇಕು, ಈ ಥರ ವರ್ಡ್ಸ್ ಉಚ್ಚಾರಣೆ ಹಿಂಗಿರುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡಿ. ಆಮೇಲೆ ಅದೇ ವರ್ಡ್ಸನ್ನು ನಾನು ಡಿಕ್ಟೇಷನ್ ಕೊಡ್ತೀನಿ, ಡಿಕ್ಟೇಷನಲ್ಲಿ ನೀವು ಬರಿಬೇಕಾಗುತ್ತೆ, ಶಬ್ದಗಳನ್ನು ಕೇಳಿಸ್ಕೊಂಡು ಬರಿಬೇಕು. ಫಸ್ಟಿಗೆ ನಾವು ವರ್ಡ್ಸನ್ನು ಕೊಡ್ತೀವಿ ನಮಗೆ ವರ್ಡ್ಸ್ ಒಂದೊಂದೇ ಪದ, ಈ ಥರ ಪದ ಕೊಟ್ಟನಲ್ವಾ, ಈ ಥರ ಪದಗಳನ್ನು ಕೊಡ್ತೀನಿ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಒಂದು ಸೆಂಟೆನ್ಸ್ ಫುಲ್ ನಾನು ಹೇಳ್ತೀನಿ, ಒಂದು ಸೆಂಟೆನ್ಸ್ ನಾನು ಹೇಳ್ತೀನಿ ಇಂಗ್ಲೀಷಲ್ಲಿ, ಅಂದರೆ ಪಾಠ ಎಲ್ಲ ಓದಿದ ಮೇಲೆ ಸೆಂಟೆನ್ಸ್ ಹೇಳ್ತೀನಿ. ಓಕೆ, ಸೊ ಸೆಂಟೆನ್ಸ್ ಏನು ಹೇಳ್ತೀನಿ? Kiran went to market, ಇದನ್ನು ಬರೀರಿ. ಆವಾಗ ನೀವು ಕಿರಣ್ ಅನ್ನೋದು ಏನು ಅಂತಲೂ ಗೊತ್ತಿರಬೇಕು, ಮಾರ್ಕೆಟ್ ಸ್ಪೆಲ್ಲಿಂಗ್ ಗೊತ್ತಿರಬೇಕು, ಮಾರ್ಕೆಟ್ ಹೆಂಗೆ ಬರುತ್ತೆ, ಮಾ MARK 8 market.